ನಮಸ್ತೆ ಸ್ನೇಹಿತರೆ, Sheelu recipes ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಚಿಕನ್ ಕಬಾಬ್. ಚಿಕನ್ ನೋಡಿ ಎಷ್ಟು ಕಲರ್ಫುಲ್ ಆಗಿದೆ ಕಬಾಬು. ಇದಕ್ಕೆ ನಾನು ಯಾವುದೇ ರೀತಿ ಅಂಗಡೀಲಿ ಸಿಗೋ ರೆಡಿಮೇಡ್ ಪೌಡ್ರನ್ನಾಗಲಿ ಅಥವಾ ಕಲರ್ನಾಗಲಿ ನಾನು ಯೂಸ್ ಮಾಡಿಲ್ಲ. ಆದರೂ ಸಹ ನೋಡಿ ಎಷ್ಟು ಕಲರ್ಫುಲ್ ಆಗಿದೆ. ಯಾವುದೇ ರೀತಿ ರೆಡಿಮೇಡ್ ಪೌಡ್ರ್ಗಳನ್ನ ಬಳಸದೆ ಮನೇಲಿರೋ ಪದಾರ್ಥಗಳಲ್ಲೇ ಇಷ್ಟು ತುಂಬ ರುಚಿಯಾಗಿ ಟೇಸ್ಟಿಯಾಗಿ ಚಿಕನ್ ಕಬಾಬ್ನ ನಾನು ಹೇಗೆ ಮಾಡಿದೆ ಅಂತ ನೋಡ್ಕೊಬನ್ನಿ. 3/4 ಕೆಜಿ ಚಿಕನ್ ಕಬಾಬ್ಗೆ ಅಂಗಡಿ ಪ್ಯಾಕೆಟ್ನ ಯಾವುದೇ ರೀತಿ ಉಪಯೋಗಿಸದೆ ಮನೆಯಲ್ಲೇ ಪುಡಿಗಳನ್ನ ಹಾಕಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇಲ್ಲಿ ಅರ್ಧ ಸ್ಪೂನು ಅರಿಶಿನ ಹಾಕ್ತಾಯಿದ್ದೀನಿ. ಅಚ್ಕಾರದ ಪುಡಿ 1.5 ಸ್ಪೂನ್ ಹಾಕ್ತಾಯಿದ್ದೀನಿ ಅಚ್ಕಾರದ ಪುಡಿ. ಇಲ್ಲಿ 1 ಸ್ಪೂನ್ ಮೆಣಸಿನ ಪುಡಿ ಹಾಕ್ತಾಯಿದ್ದೀನಿ. ಇಲ್ಲಿ ಅರ್ಧ ಸ್ಪೂನ್ ಗರಂ ಮಸಾಲ, ಸ್ವಲ್ಪ ಕಸೂರಿ ಮೇಥಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. 1.5 ಸ್ಪೂನು ಉಪ್ಪು ಹಾಕ್ತಾಯಿದ್ದೀನಿ. ಇಲ್ಲಿ ಒಂದು ಬಟ್ಲಷ್ಟು ನಾನು ಕಾರ್ನ್ಫ್ಲೋರ್ ಹಾಕ್ತಾಯಿದ್ದೀನಿ. 1 ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ಇಲ್ಲಿ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ರುಬ್ಕೊಂಡಿದ್ದೀನಿ, ಇದನ್ನು ಸೇರಿಸ್ತಾ ಇದ್ದೀನಿ. ಇದಕ್ಕೆ ಅರಿಶಿನ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಇದನ್ನು 1 ಸ್ಪೂನ್ ಹಾಕ್ತಾಯಿದ್ದೀನಿ. ಮತ್ತು ಅರ್ಧ ಹೋಳು ನಿಂಬೆಹಣ್ಣು. ಮೊಟ್ಟೆ ಆಪ್ಷನಲ್ಲು, ನಿಮಗೆ ಬೇಕಾದರೆ ಹಾಕ್ಕೊಳ್ಳಿ ಮೊಟ್ಟೆನ. ಇಲ್ಲಿ ನಾನು ಸೇರಿಸ್ತಾ ಇಲ್ಲ ಮೊಟ್ಟೆ. ಈಗ ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿಯಾಗಿ ಕಲಿಸ್ಕೋಬೇಕು. ಚಿಕನಲ್ಲಿ ಸ್ವಲ್ಪ ನೀರಿರೋದ್ರಿಂದ ಸರಿ ಹೋಗುತ್ತೆ. ಕಬಾಬ್ಗೆ ಬೇಕಾದಂತಹ ಪೇಸ್ಟ್ ರೆಡಿಯಾಗಿದೆ. ಈಗ ಇದಕ್ಕೆ ಚಿಕನ್ ಸೇರಿಸ್ತೀನಿ. ಇದಕ್ಕೆ ಸ್ವಲ್ಪ ಕರಿಬೇವೆಲೆ ಸೇರಿಸ್ತಾ ಇದ್ದೀನಿ. ಈಗ ಚಿಕನ್ನ ನಾನು ಚೆನ್ನಾಗಿ ತೊಳೆದು 4ರಿಂದ 5 ಸಲ ಚೆನ್ನಾಗಿ ತೊಳೆದು ಸೌರಾಕಿಟ್ಟಿದ್ದೆ. ಇದನ್ನು ಸೇರಿಸ್ತಾ ಇದ್ದೀನಿ. ನೋಡಿ.
ಕೈಯಲ್ಲೇ ಕಲಿಸ್ಕೊಳ್ಳೋದ್ರಿಂದ ಬೆಸ್ಟ್ ಇದು. ಮಸಾಲೆ ಎಲ್ಲ ಚಿಕನ್ಗೆ ಚೆನ್ನಾಗಿ ಎಲ್ಲದಕ್ಕೂ ಚೆನ್ನಾಗಿ ಹಿಡಿಯುತ್ತೆ. ಇದನ್ನು 2 ಅವರ್ಸು ನೆನೆಯೋಕೆ ಇಟ್ಬಿಟ್ಟು 2 ಗಂಟೆ ನೆನೆಸ್ಬಿಟ್ಟು ಆಮೇಲಿಂದ ಸುಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅಥವಾ ಬೆಳಗ್ಗೆ ಕಲಸಿ ಮಡಗಿ ಸಂಜೆ ಸುಟ್ಕೊತೀನಿ ಅಂದ್ರೂ ತುಂಬ ಚೆನ್ನಾಗಿರುತ್ತೆ. ಎಷ್ಟು ಹೊತ್ತು ನೆನೆಸ್ತೀವಿ ಅಷ್ಟು ಟೇಸ್ಟಿಯಾಗಿ ಬರುತ್ತೆ ಚಿಕನ್ ಕಬಾಬ್. ನೋಡಿ, ಚಿಕನ್ ಕಬಾಬ್ಗೆ ಎಲ್ಲ ಮಸಾಲೆನೂ ಕಲಸಿಟ್ಟಿದ್ದೀನಿ. ಇದನ್ನು ಇದ್ದೀನಿ 2 ಗಂಟೆ ಟೈಮ್ ನೆನೆಯೋಕೆ ಇಡ್ತಾಯಿದ್ದೀನಿ. ನಾವು ಎಷ್ಟು ಹೊತ್ತು ಮ್ಯಾರಿನೇಟ್ ಮಾಡಿ ಇಡ್ತೀವೋ ಅಷ್ಟು ಚಿಕನ್ನು ಟೇಸ್ಟಿಯಾಗಿ, ಜ್ಯೂಸಿಯಾಗಿ, ತುಂಬ ಟೇಸ್ಟಿಯಾಗಿ ಬರುತ್ತೆ ಚಿಕನ್ ಕಬಾಬ್. ಕಬಾಬ್ ಸುಡೋಕ್ಕೆ ಇವಾಗ ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೀನಿ. ಮೀಡಿಯಮ್ ಉರಿಯಲ್ಲಿ ಬೇಯಿಸ್ಕೋಬೇಕಾಗುತ್ತೆ ಕಬಾಬ್ನ. ಈಗ ಒಂದೊಂದಾಗಿ ಎಣ್ಣೆಗೆ ಹಾಕ್ತಾ ಹೋಗ್ತೀನಿ. 5 ನಿಮಿಷ ಗಂಟ ಇದನ್ನು ಮುಟ್ಟಕ್ಕೆ ಹೋಗಬಾರ್ದು, ಚೆನ್ನಾಗಿ ಬೇಯಬೇಕಿದು. ಆಮೇಲೆ ತಿರುಗಿಸೋಣ ಇದನ್ನು. ಈಗ ಒಂದೊಂದನ್ನೇ ಉಲ್ಟಾ ಮಾಡ್ತಾ ಹೋಗ್ತೀನಿ. ಒಂದು ಸೈಡೆಲ್ಲ ಬೆಂದಿ, ಒಂದು ಸೈಡೆಲ್ಲ ಕೆಂಪಗಾಗಿರುತ್ತೆ, ಇನ್ನೊಂದು ಸೈಡು ಬೇಯೋಕ್ಕೆ ಉಲ್ಟಾ ಮಾಡಬೇಕು. ಈಗ ಉಲ್ಟಾ ಮಾಡಿದ್ದೀನಿ. ಈ ಕಡೆ ಒಂದು 4 ಮಿನಿಟ್ಸ್ 5 ಮಿನಿಟ್ಸ್ ಬೇಯಿಸ್ಕೊಳ್ಳೋಣ. ಈಗ ಚಿಕನ್ನ ತಿರುಗಿಸ್ಕೊತಾ ಬೇಯಿಸ್ಕೋಬೇಕು. ನೋಡಿ, ಚಿಕನ್ ಕಬಾಬ್ ರೆಡಿ ಆಯಿತು. ನೋಡಿ, ಒಳಗೆಲ್ಲ ಎಷ್ಟು ಚೆನ್ನಾಗಿ ಬೆಂದಿದೆ. ನೋಡಿ, ಒಳಗೆಲ್ಲ ಎಷ್ಟು ಜ್ಯೂಸಿಯಾಗಿ ಬಂದಿದೆ. ನೋಡಿ, ಚಿಕನು ಎಷ್ಟು ಸಾಫ್ಟಾಗಿ ಜ್ಯೂಸಿಯಾಗಿ ನೋಡಿ ಹೇಗಿದೆ.